To our daily cooking vlog. ಇವತ್ತಿನ ವ್ಲಾಗ್ ಒಳಗೆ ಎಲ್ಲರಿಗೂ ಇಷ್ಟ ಆಗುವಂತ ರೆಸಿಪಿ ಮಾಡತ್ತೀನ್ರಿ. ಅದುವೇ ನಾಟಿ ಕೋಳಿ ಸಾರು ಮಾಡತ್ತೀನ್ರಿ. ನಿಮಗೂ ಇದು ರೆಸಿಪಿ ಭಾಳ ಇಷ್ಟ ಆಗ್ಬೋದ್ರಿ. ಇಷ್ಟ ಆಯ್ತಂದ್ರ ಇದಕ್ಕೆ ಮರಿಲಾರ್ದೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ಇದು ಹೆಂಗ್ ಮಾಡೋದಂತ ನೋಡೋಣ ಬರ್ರಿ. ಮೊದಲು ಇಲ್ಲಿ ನಾಟಿ ಕೋಳಿ ಚಿಕನ್ ಒಂದ್ ಒಂದ್ ಕೆ ಜಿ ಆಗೋಷ್ಟು ತೊಗೊಂಡೀನ್ರಿ. ಅದಕ್ಕೊಂದು ಮೂರು ಸ್ಪೂನ್ ಆಗೋಷ್ಟು ಮೊಸರು, ಧನಿಯಾ ಪುಡಿ, ಆಮೇಲೆ ಅರಿಶಿನ ಪುಡಿ, ಗರಂ ಮಸಾಲ, ಜೀರಾ ಪೌಡ್ರ್, ಆಮೇಲೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರ್ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇದನ್ನ ಉಪ್ಪ ಖಾರ ಹಿಡಿಬೇಕ್ರಿ. ನಾನು ಉಪ್ಪು ಕೂಡ ಹಾಕೊಂಡಿನ್ರಿ, ಅರ್ಧ ಟೀ ಸ್ಪೂನ್ ಆಗೋಷ್ಟು ಉಪ್ಪು ಹಾಕೊಂಡಿನ್ರಿ. ಇದು ಒನ್ ಅವರ್ ಬಿಟ್ ಮ್ಯಾರಿನೇಟ್ ಆಗಕ್ಕೆ ಬಿಡ್ಬೇಕು ನೋಡ್ರಿ. ಈಗ ಒನ್ ಅವರ್ ಆಗೈತ್ರಿ, ಸರಿಯಾಗಿ ಉಪ್ಪ ಖಾರ ಹಿಡ್ದೈತಿ ನೋಡ್ರಿ. ನೀರ್ ಕೂಡ ಬಿಟ್ಕೊಂಡೈತ್ರಿ ಚಿಕನ್. ಈಗ ಒಂದ್ ಕುಕ್ಕರ್ ಒಳಗ್ರಿ ನಾವ್ ಎಣ್ಣೆ ಹಾಕೊಳ್ಳೋಮಂತ್ರಿ. ಎಣ್ಣೆ ಕಾಯನ ಅದಕ್ಕ ಕಚ್ಚಾ ಮಸಾಲ ಹಾಕೊಳ್ಳೋಮಂತ್ರಿ. ನಾಲ್ಕು ಲವಂಗ, ದಾಲ್ಚಿನ್ನಿ, ಮೆಣಸ, ಬಿರಿಯಾನಿ ಎಲೆ ಹಾಕೊಂಡೇನ್ರಿ ನಾ. ಅದ್ರ ಜೊತೆ ಒಂದು ಏಲಕ್ಕಿ ಕೂಡ ಹಾಕೊಂಡೇನ್ರಿ. ಮತ್ತು ಉದ್ದುದ್ದಾಗಿ ಕಟ್ ಮಾಡಿರುವಂತ ಉಳ್ಳಾಗಡ್ಡೆ ಹಾಕೊಂಡೇನ್ರಿ ಎರಡು. ಅವು ಸ್ವಲ್ಪ ಲೈಟ್ ಕೆಂಪಾದವು ಅಂದ್ರ ಇದೇನ್ ಚಿಕನ್ ಐತಲ್ರಿ, ಇದು ಕೂಡ ಹಾಕಿ ಎಣ್ಣೆ ಒಳಗೆ ಒಂದ್ ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು ನೋಡ್ರಿ. ಇದು ಎಣ್ಣೆ ಒಳಗೆ ಫ್ರೈ ಆಗನ ಲಿಡ್ ಕ್ಲೋಸ್ ಮಾಡಿ ಒಂದೇ ಒಂದ್ ವಿಸಿಲ್ ಹಾಕಿಸ್ಬೇಕ್ರಿ. ಯಾಕಂದ್ರ ನಾವು ಮ್ಯಾರಿನೇಟ್ ಮಾಡಿರ್ತೇವಲ್ರಿ, ಹಂಗಂತೇಳಿ ಜಲ್ದಿ ಕುದಿತೈತ್ರಿ ಇದು ಚಿಕನ್. ಒಂದ್ ವಿಸಿಲ್ ಹಾಕುವಷ್ಟೊತ್ತಿಗೆ ನಾವ್ ಈ ಕಡೆ ಮಸಾಲಾ ರೆಡಿ ಮಾಡ್ಕೊಳ್ಳೋಣಂತ್ರಿ. ಒಂದ್ ಕಡೆ ಒಳಗೆ ಎಣ್ಣೆ ಹಾಕೊಂಡಿನ್ರಿ. ಒಂದ್ ಒಂದೇ ಒಂದ್ ಸಣ್ಣದ ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕೊಂಡಿನಿ ನೋಡ್ರಿ. ಇದು ಸ್ವಲ್ಪ ಲೈಟ್ ಕೆಂಪ್ ಐತಲ್ರಿ, ನಾವ್ ಇದ್ರ ಜೊತೆ ಟಮಾಟಿ ಕೂಡ ಹಾಕೊಳ್ಳೋಣಂತ್ರಿ. ಟಮಾಟಿ ಮತ್ತೆ ಬೆಳ್ಳುಳ್ಳಿ ಮತ್ತೆ ಅದ್ರಕ್ ಸ್ವಲ್ಪ ಪುಟಾಣಿ ಹಾಕೊಂಡಿನ್ರಿ. ಒಂದ್ ಟೀ ಸ್ಪೂನ್ ಆಗೋಷ್ಟು ಪುಟಾಣಿ ಹಾಕೊಂಡಿನ್ರಿ. ಅದ್ರ ಜೊತೆ ಎರಡು ಒಣಮೆಣಸಿನ್ಕಾಯಿ ಕೂಡ ಹಾಕೊಂಡಿನ್ರಿ ನಾ. ಇವನು ಮಿಕ್ಸ್ ಆಗನ ಒಂದ್ ಟೀ ಒಂದ್ ಚಮಚ ಆಗೋಷ್ಟು ಕೊಬ್ಬರಿ ತುರಿ ಹಾಕೊಂಡಿನಿ ನೋಡ್ರಿ ನಾ. ಇದು ಕೂಡ ಅಷ್ಟೇ ರೀ, ಒಂದ್ ಎರಡ್ ನಿಮಿಷ ಎಣ್ಣೆ ಒಳಗ ಫ್ರೈ ಮಾಡ್ಕೋಬೇಕ್ರಿ. ಈಗ ಇದು ನೀಟಾಗಿ ಫ್ರೈ ಆಗೈತ್ರಿ. ಒಂದು ಪ್ಲೇಟ್ದಾಗ ತೆಗೆದಿಟ್ಕೊಳತ್ತೀನಿ ನೋಡ್ರಿ ನಾ. ಇದು ಸ್ವಲ್ಪ ಕೋಲ್ಡ್ ಆಗ್ಬೇಕ್ರಿ. ಅಷ್ಟೊತ್ತಿಗೆ ಈ ಕಡೆ ಚಿಕನ್ ಕೂಡ ಕುದ್ದೈತಿ ನೋಡ್ರಿ. ಇದು ಚೆಕ್ ಮಾಡುವಂತ್ರಿ ಕುದ್ದೈತಿ ಇಲ್ಲ ಅಂತ ಹೇಳಿ. ಒಂದ್ ವಿಸಿಲ್ಕಷ್ಟೇ ಸಾಫ್ಟ್ ಆಗಿ ಕುದ್ದಿರ್ತೈತಿ. ಯಾಕಂದ್ರ ಮ್ಯಾರಿನೇಟ್ ಮಾಡೋದ್ರಿಂದ ಜಲ್ದಿ ಕುದಿತೈತ್ರಿ ಚಿಕನ್, ನಾಟಿ ಕೋಳಿ ಚಿಕನ್ ನೋಡ್ರಿ ಸಾಫ್ಟ್ ಆಗಿ ಕುದ್ದೈತ್ರಿ. ಈಗ ಮಸಾಲ ರುಬ್ಕೊಳ್ಳೋಮಂತ್ರಿ. ಒಗ್ಗರಣೆ ಹಾಕಾಕ ಮಸಾಲ ನೀಟಾಗಿ ರುಬ್ಕೊಳ್ಳೋಮಂತ್ರಿ. ಒಂದ್ ಮಿಕ್ಸಿ ಜಾರಿಗೆ ಇದು ಮಸಾಲ ಹಾಕೊಳತ್ತೀನಿ ನೋಡ್ರಿ. ಅದ್ರ ಜೊತೆ ನಾ ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಳತ್ತೀನಿ ರೀ. ಈಗ ನಾವು ಮಿಕ್ಸಿ ಮಾಡ್ಕೊಳ್ಳೋಮಂತ್ರಿ ಇದನ್ನ. ಈಗ ಮಸಾಲ ರೆಡಿ ಐತಿ ನೋಡ್ರಿ. ಈ ತರ ಮಸಾಲ ಮನೆಯೊಳಗೆ ರೆಡಿ ಮಾಡ್ಕೊಂಡೇವ್ ನೋಡ್ರಿ. ಈಗ ಒಗ್ಗರಣೆ ಹಾಕೊಂಬಂತ್ರಿ. ಒಂದ್ ಕಡಾಯಿ ಇಟ್ಕೊಳತ್ತೀನಿ ನಾ ಈಗ. ಇದು ಕಡಾಯಿ ಕಾಯನ ಇದಕ್ಕ ಎಣ್ಣೆ ಹಾಕೊಳ್ಳೋಮಂತ್ರಿ. ಎಣ್ಣೆ ಕಾಯನ ಇದಕ್ಕೆ ಏನು ಮಿಕ್ಸರ್ ಹಚ್ಕೊಂಡೇವಲ್ರಿ ಮಸಾಲ, ಅದು ಕೂಡ ಮಿಕ್ಸ್ ಇದು ಎಣ್ಣೆ ಒಳಗ ಫ್ರೈ ಮಾಡ್ಕೊಳಮಂತ್ರಿ. ಸ್ವಲ್ಪ ಎಣ್ಣೆ ಬಿಡಾನ ಇದೇನ್ ಕುದಿಸಿರುವಂತ ಚಿಕನ್ ಐತಲ್ರಿ, ಅದು ಮಸಾಲ ಒಳಗ ಹಾಕ್ಬೇಕು ನೋಡ್ರಿ.
ಈ ಮಸಾಲೆ ಒಳಗೆ ನೀಟಾಗಿ ಕುದಿಬೇಕ್ರಿ ಇದು ಚಿಕನ್ ಮೊದಲ. ಈ ಥರ ಕುದಿಯತ್ನಾಗ ಈಗೇನು ಮಾಡೋಮ್ರಿ, ಮಸಾಲೆ ಹಾಕೊಂಬಂತ್ರಿ. ಒಂದು ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಹಾಕೊಳ್ಳೋಮ್ರಿ, ಗರಂ ಮಸಾಲ, ಒಂದು ಟೀ ಸ್ಪೂನ್ ಜೀರಾ ಪೌಡ್ರು ಮತ್ತು ರೆಡ್ ಚಿಲ್ಲಿ ಪೌಡ್ರು ಸ್ವಲ್ಪ ಜಾಸ್ತಿನೇ ಹಾಕ್ಬೇಕ್ರಿ. ಇಲ್ಲಿ ನಾ ಎರಡು ಸ್ಪೂನ್ ಆಗೋಷ್ಟು ಹಾಕೊಂಡಿನಿ ರೀ. ಇದು ಖಾರ ಇದ್ದಷ್ಟು ಇದು ಪಲ್ಯ ಟೇಸ್ಟ್ ಇರ್ತೈತ್ರಿ. ಹಂಗಂತೇಳಿ ನಾ ಸ್ವಲ್ಪ ಖಾರ ಜಾಸ್ತಿ ಹಾಕೊಂಡಿನಿ ರೀ. ನೋಡ್ರಿ, ಎಷ್ಟು ಮಸ್ತಾಗಿ ಗ್ರೇವಿ ರೆಡಿ ಆಗೈತ್ರಿ ಈಗ. ಇದು ಸ್ವಲ್ಪ ಎಣ್ಣೆಯೊಳಗೆ ಕುದಿಬೇಕ್ರಿ. ಎಲ್ಲ ಮಸಾಲ ಜೊತೆ ಚಿಕನ್ ಕುದಿಯೋಣ ಸ್ವಲ್ಪ ನೀರು ಹಾಕೊಂಡು ಇನ್ನೊಂದ್ ಎರಡು ನಿಮಿಷ ಕುದಿಸ್ಕೋಬೇಕು ನೋಡ್ರಿ ಇದನ್ನ. ಇದು ಕುದಿಯೋಣ ನಮ್ಗೆ ಎಷ್ಟು ಸಾರು ಬೇಕು ಅಷ್ಟು ಸಾರಿಗೆ ನಾವು ನೀರು ಹಾಕೊಳ್ಳೋಣಂತ್ರಿ. ಇಲ್ಲಿ ನಾ ಒಂದು ಒಂದೂವರೆ ಗ್ಲಾಸ್ ಆಗೋಷ್ಟು ನೀರು ಹಾಕೊಂಡಿನಿ ನೋಡ್ರಿ. ಈಗ ಇದು ಕುದಿಯತ್ನಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರ ಸೂಪರ್ ಆಗಿ ನಾಟಿ ಕೋಳಿ ಸಾರು ರೆಡಿ ಐತ್ ನೋಡ್ರಿ. ಲಿಡ್ ಕ್ಲೋಸ್ ಮಾಡಿ ಒಂದ್ ಎರಡು ನಿಮಿಷ ಕುದಿಸ್ಬೇಕ್ರಿ. ಈಗ ಇದು ರೆಡಿ ಆಗೈತ್ರಿ. ನಾ ಸರ್ವಿಂಗ್ ಪ್ಲೇಟ್ ಮಾಡ್ಕೋತೀನಿ ನೋಡ್ರಿ. ಇದ್ರ ಜೊತೆ ನೀವು ಚಪಾತಿ ಕೂಡ ತಿನ್ಬೋದ್ರಿ, ರೊಟ್ಟಿ ತಿನ್ಬೋದ್ರಿ. ಇದ್ರ ಜೊತೆ ಟೇಸ್ಟಾಗಿ ಹತ್ತೋದಂದ್ರ ಫಸ್ಟ್ ಕ್ಲಾಸ್ ಆಗಿ ಖಡಕ್ ರೊಟ್ಟಿ ಕೂಡನೇ ಈ ಪಲ್ಯ ಟೇಸ್ಟ್ ಆಗ್ತೈತ್ರಿ. ನನ್ನ ರೆಸಿಪಿ ಎಲ್ಲ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಮರಿಲಾರ್ದಿ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ನೀವು ಕೂಡ ಮನೆಯೊಳಗೆ ಒಂದ್ ಸರ್ತಿ ಒಂದ್ ಸರ್ತಿ ಈ ರೆಸಿಪಿನ ಟ್ರೈ ಮಾಡ್ರಿ. ಇದಕ್ಕೆ ಟ್ರೈ ಮಾಡ್ರಿ. ಇದನ್ನ ತಿಂದೋರಂತರೂ ನಿಮಗೆ ಹೊಗಳೋದಂತರೂ ಗ್ಯಾರಂಟಿ, ಅಷ್ಟು ಸೂಪರ್ ಆಗಿ ಈ ಪಲ್ಯ ಬರುತ್ತೆ. ನೀವು ಕೂಡ ಒಂದ್ಸರ್ತಿ ಟ್ರೈ ಮಾಡಿ ನೋಡ್ರಿ.